ಕಲಶೋತ್ಸವದ ಕಾರ್ಯಕ್ರಮಗಳಲ್ಲಿ ನಡೆಯಲಿಲ್ಲ. ನಾವು ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ಇಲ್ಲಿ ಒಟ್ಟಾಗ್ತೇವೆ, ಆದರೆ ಬ್ರಹ್ಮಕಲಶೋತ್ಸವದ ಸಂಭ್ರಮದಲ್ಲಿ ಇಷ್ಟು ತನಕ ಒಟ್ಟಾಗಲಿಲ್ಲ ಎನ್ನುವಂತಹ ಒಂದು ಖೇದ, ಅದನ್ನು ನಿವಾರಣೆ ಮಾಡಲಿಕ್ಕೋಸ್ಕರವಾಗಿ ಯೋಗಿ ಕೌಸ್ತುಭ ಮಾಣಿಲ ಶ್ರೀಗಳ ದಿವ್ಯ ಮಾರ್ಗದರ್ಶನದ ಪ್ರಕಾರ ಇಲ್ಲಿ ನಲವತ್ತೆಂಟು ದಿವಸಗಳ ಭಜನಾ ಸಂಕೀರ್ತನೆ ಆರಂಭ ಆಯಿತು. ನಲವತ್ತೆಂಟು ದಿವಸಗಳ ಭಜನಾ ಕಾರ್ಯಕ್ರಮ ನಿರಂತರವಾಗಿ ನಡೆದ ಕಾರಣದಿಂದ ಈ ಕ್ಷೇತ್ರದಲ್ಲಿರತಕ್ಕಂತಹ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡಿಸಿಕೊಂಡು ಭಗವಂತನ ಅನುಗ್ರಹವನ್ನು ನಾವು ಪಡೆದುಕೊಂಡು ಬ್ರಹ್ಮಕಲಶೋತ್ಸವದ ಒಂದು ಸಮಿತಿ ನಿರ್ಮಾಣವಾಗಲಿಕ್ಕೆ ಅದು ಕಾರಣವಾಯಿತು. ಆ ಬಳಿಕ ನಡೆದಂತಹ ಓಂ ನಮೋ ಭಗವತೆ ವಾಸುದೇವ ಎನ್ನುವ ಅಭಿಮಾ ಅಭಿಯಾನ ಕಳೆದ ಮೂರು ವರ್ಷಗಳಿಂದ ನಡೆಯುತ್ತಾ ಉಂಟು. ಪ್ರತಿ ದಿವಸ ಸಾಯಂಕಾಲ ಐದು ಮುಕ್ಕಾಲರಿಂದ ಆರು ಕಾಲರ ತನಕ ಶ್ರೀ ಕ್ಷೇತ್ರದ ಸನ್ನಿಧಿಯಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ಈ ಸಂಕೀರ್ತನೆ ಪ್ರಾರಂಭವಾದ ಆ ಶಕ್ತಿಯಿಂದ ಇವತ್ತು ನಾವು ಈ ಬ್ರಹ್ಮಕಲಶೋತ್ಸವದ ಈ ಸಂಭ್ರಮದಲ್ಲಿದ್ದೇವೆ. ಅದನ್ನು ನಾವು ಸ್ಪಷ್ಟವಾಗಿ ನಾವು ತಿಳ್ಕೊಳ್ಬೇಕು. ಆದ ಕಾರಣದಿಂದ ಆ ಒಂದು ಮಂತ್ರೋಚ್ಚಾರಣೆ ಇದು ಈ ಬ್ರಹ್ಮಕಲಶೋತ್ಸವ ಮುಗಿದಾಗ ಪ್ರತಿಯೊಬ್ಬರ ಮನೆಯ ಮಂತ್ರವಾಗಬೇಕು ಅಂತ ಹೇಳುವಂತಹದ್ದು ಸ್ವಾಮೀಜಿಯವರ ಒಂದು ಆದೇಶ, ನಿರ್ದೇಶನ. ಅದಕ್ಕೋಸ್ಕರವಾಗಿ ಓಂ ನಮೋ ಭಗವತೆ ವಾಸುದೇವಾಯ ಬಿಟ್ಟು ನಮಗೆ ಯಾವುದೂ ಇಲ್ಲ ಅಂತ ಆಗಬೇಕು. ನಮಗೆ ಅನ್ನವೂ ಓಂ ನಮೋ ಭಗವತೆ ವಾಸುದೇವಾಯ, ನಮಗೆ ನಿದ್ರೆಯಲ್ಲೂ ಓಂ ನಮೋ ಭಗವತೆ ವಾಸುದೇವಾಯ, ನಮಗೆ ಗಾಳಿಯು ಓಂ ನಮೋ ಭಗವತೆ ವಾಸುದೇವಾಯ, ಹಸಿವಾದಾಗ ನಮಗೆ ಓಂ ನಮೋ ಭಗವತೆ ವಾಸುದೇವಾಯ, ಪರಸ್ಪರ ಮಾತನಾಡಬೇಕಾದರೂ ಓಂ ನಮೋ ಭಗವತೆ ವಾಸುದೇವಾಯ. ಈ ಅಭಿಯಾನವನ್ನು ನಮ್ಮ ಜೀವನದಲ್ಲಿ ಹಾಸುಹೊಕ್ಕು ಮಾಡಿಕೊಂಡು ಅನುಷ್ಠಾನಕ್ಕೆ ತಂದಾಗ ಯಾವ ರೀತಿಯಲ್ಲಿ ಇಲ್ಲಿರ್ತಕ್ಕಂತಹ ಪ್ರತಿಯೊಂದು ಯಾವ ಆ ದುರಿತಗಳು, ದೋಷಗಳು, ಅಡೆ ತಡೆ ಇತ್ಯಾದಿಗಳು ನಿವಾರಣೆಯಾಗಿ ಭಗವಂತ ನಮ್ಮ ಸೇವೆಯನ್ನು ಸ್ವೀಕಾರ ಮಾಡಲಿಕ್ಕೆ ಒಪ್ಪಿದ ಆ ಒಂದು ವಿಶೇಷ ಸನ್ನಿವೇಶ ನಮ್ಮ ಜೀವನದಲ್ಲಿ ಬರ್ತದೆ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಒಂದೊಂದು ಅಡೆ ತಡೆ, ದುರಿತ, ದೋಷಗಳು, ಸಂಕಟ, ಕಂಟಕಗಳು ಇದ್ದೇ ಇದ್ದೆ, ಇಲ್ಲದವರು ಯಾರಿಲ್ಲ. ಆದರೆ ಯಾರು ಆಗಿ ಇದನ್ನು ಸ್ತುತಿ ಮಾಡ್ತಾರೋ ಅವರಿಗೆ ಆ ದುರಿತ ದೋಷಗಳನ್ನು ನಿವಾರಣೆ ಮಾಡುವ, ಸಮಸ್ಯೆಗಳನ್ನು ಮೆಟ್ಟಿ ನಿಲ್ಲುವ, ಸಮಸ್ಯೆಗಳ ಮೇಲ್ಭಾಗದಿಂದ ಹರಿದಾಡುವ, ನಡೆದಾಡುವ ಶಕ್ತಿ ಕೊಡತಕ್ಕಂತಹ ಪರಮಾತ್ಮ ಅವ ಗೋಪಾಲಕೃಷ್ಣ ದೇವರು. ಆ ಉದ್ದೇಶದಿಂದ ಮಾಣಿಲ ಶ್ರೀಗಳು ಈಗಲೂ ಕೂಡ ನನಗೆ ಆ ನಿರ್ದೇಶನವನ್ನು ಕೊಟ್ಟರು. ಓಂ ನಮೋ ಭಗವತೆ ವಾಸುದೇವಾಯ ಅದಕ್ಕೆ ಪ್ರಧಾನವಾದಂತಹ ಒಂದು ಸ್ಥಾನವನ್ನು ಕೊಡಬೇಕು ಅಂತ. ಆ ಉದ್ದೇಶದಿಂದ ಇವತ್ತೆಲ್ಲ ಸಭಾಮಂಟಪದಲ್ಲಿ, ಊಟದ ಭೋಜನ ಶಾಲೆಯಲ್ಲೆಲ್ಲ ಓಂ ನಮೋ ಭಗವತೆ ವಾಸುದೇವಾಯವನ್ನು ನಾವು ನೋಡಿದಾಗ ನೋಡಿದಾಗ ಓಂ ನಮೋ ಭಗವತೆ ವಾಸುದೇವಾಯ ಕಾಣಬೇಕು. ನಮಗೆ ಕಾರ್ಯಕ್ರಮ ನಡೆಯುವಾಗ ಓಂ ನಮೋ ಭಗವತೆ ವಾಸುದೇವಾಯ ಇರಬೇಕು. ಯಾಕೆಂತಂದರೆ ಅದು ನಮ್ಮ ಜೀವನದ ಹಾಸುಹೊಕ್ಕು, ಉಸಿರಾಟವಾಗಬೇಕು. ಇದು ಒಂದನೇ ಉದ್ದೇಶ. ಇನ್ನೊಂದು, ಸಾಂಸ್ಕೃತಿಕವಾಗಿ ನಾವು ಇಷ್ಟು ಮುಂದೆ ಬಂದಿದ್ದೇವೆ.